ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಏತಾಂಚ ಭಾರ್ಯಾಂ ಸಮವ್ಯಾಪ್ಯ ರಮ್ಯಾಂ ತ್ವಂ ನಾರದ ಸ್ಯಾಹ ಕಪಿ ವಕ್ತ್ರ ಏವ ಅಂತ ಒಂದೇ ಸತಿಗೂ ಹೊಡೆದೇ ಬಿಟ್ಟ ಒಂದು ಡಮ್ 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 ಅಂತ. ನೀನು ಇವಳನ್ನು ಮದುವೆ ಆಗದ್ದೇ ಆದರೆ ನಿನ್ನ ಮುಖ ಕೋತಿ ಮುಖ ಆಗ್ತದೆ ಅಂತ ಶಾಪ ಕೊಟ್ಬಿಟ್ಟ. ಆಗ ನಾರದನು ಹೇಳ್ತಾನೆ, ರೇ ತುಂಬುರ ಕಾರಣ ಕೋಪಶೀಲಿ, ರೇ ತುಂಬುರ ಕಾರಣ ಕೋಪಶೀಲಿ ತುಮ್ ಸ್ವರ್ಗ ಯಾತ್ರ ಕ್ಷಮಗೇವ ಭೂಯಾ. ನಿನಗೆ ಸ್ವರ್ಗಲೋಕ ಸಂಚಾರದ ಅರ್ಹತೆ ಹೊರಟೋಗಲಿ ಅಂತ ನಾರದ ಪ್ರತಿಶಾಪ ಕೊಟ್ಟುಬಿಟ್ಟ. ಒಬ್ರಿಗೊಬ್ರು ಶಾಪ ಕೊಟ್ಕೊಂಬಿಟ್ರು. ಎಷ್ಟು ಸ್ನೇಹಿತರಾಗಿದ್ದರು, ಅದು ಎಲ್ಲ ಸೋದರಳಿಯ ಇಷ್ಟಾಗಿದ್ರು ಕೂಡ ಏನು ಪ್ರಯೋಜನ? ಒಂದು ಹೆಣ್ಣತ್ರ ನೋಡಿ ಎಂಥ ಕೆಲಸ ಆಗ್ಬಿಡ್ತು. ನಾರದ ಸುಕುಮಾರಿಗೆನ್ನ ಮದುವೆ ಮಾಡ್ಕೊಂಬಿಟ್ಟ. ಅವನ ಮುಖ ಕೋತಿ ಮುಖ ಆಯಿತು. ಮದುವೆಗೆ ಶುರು ಮಾಡಿದ ಕೂಡಲೇ ಕೋತಿ ಮುಖ ಆಗ್ಬಿಡ್ತು. ಯಾಕಂದ್ರೆ ಶಾಪ. ಸುಕುಮಾರಿಗೆ ಸಂಗೀತ ಎಂದರೆ ಪಂಚಪ್ರಾಣ. ಹಾಗಾಗಿ ಗಂಡನ ಸೇವೆ ಮಾಡ್ಕೊಂಡಿದ್ಲು. ಕೋತಿ ಮುಖ ಆದರೂ ಪರವಾಗಿಲ್ಲ. ಕೆಲ ಕಾಲ ಭೂಲೋಕ ಸಂಚಾರ ಮಾಡ್ದ. ತುಂಬುರನು ಮತ್ತೆ ನಾರದನ ಬಳಿ ಬಂದ. ಇವ್ರ ಪಾಡಿಗೆ ಅವ್ರು ಸಂಗೀತ ಹಾಡ್ಕೊಂಡು ಇವ್ರ ಪಾಡಿಗೆ ಅವ್ರು ಆಯಿದ್ದಾಗಿದ್ದಾರೆ. ಪಾಪ ವಾಪಸ್ ಬಂದ ತುಂಬುರ, ಏನೋ ನೋಡೋಣ ಅಂತ. ಅಷ್ಟೊತ್ತಿಗೆ ಇಬ್ಬರು ಕೋಪ ತಣ್ಣಾಗಿಬಿಟ್ಟಿತ್ತು. ಎಷ್ಟೊತ್ತು ಈ ಕೋಪ ತಣ್ಣಗಾಗ್ಬಿಡ್ತು. ತಮ್ಮ ತಮ್ಮ ಶಾಪವನ್ನು ಹಿಂದಕ್ಕೆ ತೆಗೆದುಕೊಂಡ್ರು, ವಾಪಸ್ ತಗೊಂಡ್ಬಿಟ್ರು. ನಾರದ ತನ್ನ ಮಾವನವರಿಗೆ ಏನಾದರೂ ಪ್ರತ್ಯುಪಕಾರ ಮಾಡಬೇಕು ಅಂದ್ಕೊಂಡು ನಿನಗೆ ದೇವತೆಗಳನ್ನು ಮೀರಿಸುವ ಮಗ ಹುಟ್ಟುತ್ತಾನೆ ಅಂತ ವರ ಕೊಟ್ಟ. ಆದರೆ ಆ ಮಗನಿಗೆ ದೀರ್ಘಾಯಸ್ಸು ಇಲ್ಲ, ನಾನು ಪುನಃ ಬದುಕಿಸ್ತೇನೆ ಎಂದ ನಾರದ. ಸೃಂಜಯನಿಗೆ ಸುವರ್ಣಷ್ಟವಿ ಎಂಬ ಮಗ ಹುಟ್ಟುತ್ತಾನೆ. ಇವನು ಉಗುಳಿದರೂ ಅದು ಚಿನ್ನವಾಗ್ತಾ ಇತ್ತು, ತುಫು ಅಂತ ಉಗಿದ್ರೆ ಚಿನ್ನ ಆಗ್ತಾ ಇತ್ತು. ಈ ಒಂದು ದೇಹದಲ್ಲಿ ಚಿನ್ನ ಇರಬೇಕು ಅಂದ್ಕೊಂಡು ಕಳ್ಳರು ಏನು ಮಾಡಿದ್ರು, ಆ ಒಂದು ದೇಹವನ್ನು ಕತ್ತರಿಸ್ಕೊಂಡ್ಬಿಟ್ರು. ಕತ್ತರಿಸ್ಕೊಂಡ್ರೆಲ್ಲ ಒಳಗಡೆ ಇಷ್ಟೊಂದು ಉಗೀತಾ ಇದ್ರೆ ಚಿನ್ನ ಇರ್ಬೇಕಾದ್ರೆ ಇವನ್ ದೇಹ ಒಳಗೆಲ್ಲ ಚಿನ್ನ ಇರ್ಬೋದು ಅಂತ ಕೂಯ್ದೆಲ್ಲ ನೋಡ್ಬಿಟ್ಟ ತಾಯಿ. ಚೆನ್ನಾಗಿ ಹೊಡೆದು ನೋಡ್ಬಿಟ್ರು. ಸೃಂಜಯ ನಾರದನನ್ನು ಜ್ಞಾಪಿಸ್ಕೊಂಡ. ನಾರದ ಬಂದು ಅವನನ್ನು ಬದುಕಿಸಿಬಿಟ್ಟ. ಇನ್ನೊಂದು ಸಂದರ್ಭದಲ್ಲಿ ಇಂದ್ರನು ಅಸೂಯೆಯಿಂದ ಸಿಂಹರೂಪದಲ್ಲಿ ಬಂದು ಅವನನ್ನು ಕೊಂದ. ಆಗಲೂ ನಾರದ ಬಂದು ಪುನಃ ಬದುಕಿಸಿಬಿಟ್ಟ. ಇದೇ ಕೆಲಸ ಆಗ್ಬಿಡ್ತು. ಒಂದು ಸಾರಿ ದಕ್ಷನ ಮಕ್ಕಳು ಸಂತಾನಕ್ಕಾಗಿ ತಪಸ್ಸು ಮಾಡ್ತಾಯಿದ್ರು. ಆ ಕತೆ ಅಲ್ಲಿಗಾಯಿತು. ಮುಂದಿನ ಕತೆಗೆ ಹೋಗ್ತಾ ಇದ್ದೀವಿ. ನಾರದನವರಿಗೆ ತತ್ವೋಪದೇಶವನ್ನು ಮಾಡ್ತಾರೆ. ಅವರನ್ನು ಪರಿವ್ರಾಜಕರನ್ನಾಗಿ ಮಾಡಿಬಿಟ್ಟ, ಸನ್ಯಾಸಿಗಳನ್ನಾಗಿಬಿಟ್ಟು ಓಡಿಸ್ಬಿಟ್ಟ ಆತ್ಲಾಗೆ. ದಕ್ಷಿಣಕ್ಕೆ ಕೋಪ ಬಂದ್ಬಿಡ್ತು, ಏನೇ ನೀನು ಯಾರೋ ಬಂದು ನನ್ನ ಮಕ್ಕಳಿಗೆಲ್ಲ ಸನ್ಯಾಸಿ ದೀಕ್ಷೆ ಕೊಟ್ಬಿಟ್ಟು ಕಳಿಸ್ಬಿಟ್ಟಿಯಲ್ಲೋ, ನೀನು ತ್ರಿಲೋಕಗಳಲ್ಲೂ ಅಲೆದಾಡ್ಕೊಂಡಿರು, ನನ್ನ ಶಾಪ ಕೊಟ್ಬಿಡ, ಎಲ್ಲ ಕಡೆ ಬರೀ ಅಲೆದಾಡ್ಕೊಂಡು ಒಂದು ಕಡೆ ಇರೋಕೆ ನಿನ್ನ ಕೈಲಿ ಇಲ್ಲೋ. ತಂದೆ ಮಾತನ್ನು ತಿರಸ್ಕಾರ ಮಾಡಿ ನಾನಾ ಜನ್ಮಗಳನ್ನು ಎತ್ತಿದ ನಾರದ ತಂದೆಯ ಮಾತನಂತ ನಡೆದುಕೊಳ್ತಾ ಇದ್ದ ನನ್ನ ಮಕ್ಕಳಿಗೆ ತತ್ವಬೋಧಿ ಅಮಿಷ ತೋರಿಸಿಬಿಟ್ಟು ಅವರ ಅಕಾಲದಲ್ಲಿ ಮನೆ ಬಿಟ್ಟು ಹೋಗುವಂತೆ ಮಾಡಿಬಿಟ್ಟಿದ್ಯಾ ನೀನು. ಏ ನಾರದ, ಎಂಥ ಕೆಲಸ ಮಾಡಿದೆ ನೀನು? ಈ ಪಾಪದಿಂದ ನೀನು ಮನೆ ಇಲ್ಲದವನಾಗು. ನನ್ನ ಮಕ್ಕಳಿಗೆ ಮನೆ ಇಲ್ವಲ್ಲ, ಆ ಥರ ಮಾಡಿಬಿಟ್ಟಿಯಲ್ಲ. ಪರಿವ್ರಾಜಕಾಚಾರ್ಯರಂದ್ರೆ ಎಲ್ಲಂದ್ರೆ ಅಲ್ಲಿ ಇರೋದಿಲ್ಲ, ಇರೋಕ್ಕೆ ಸಾಧ್ಯವಿಲ್ಲ ಅವರು. ಅಯ್ಯೋ, ನನ್ನ ಮಕ್ಕಳಿಗೆ ಮನೆ ಇಲ್ಲದಂಗೆ ಮಾಡಿಬಿಟ್ಟೆ, ಇಂಥ ಚಕ್ರವರ್ತಿಯಾಗಿ ಮಕ್ಕಳಿಗೆ ನೀನು ಹೀಗೆ ಬೋಧನೆ ಮಾಡಿಬಿಟ್ಟೆ, ಅದಕ್ಕೆ ನಿನಗೂ ಮನೆ ಇಲ್ಲದೆ ಇರುವಾಗಲಿ ಹೋಗು, ಮೂರು ಲೋಕಗಳಲ್ಲೂ ಅಲೆದಾಡ್ತಾ ಇರು ಅಂತ ದಕ್ಷ ಶಾಪ ಕೊಟ್ಟುಬಿಟ್ಟ. ನಾರದ ಸಂತೋಷಪಟ್ಟನೇ ವಿನಃ ಪ್ರತಿಶಾಪ ಕೊಡಲಿಲ್ಲ. ಹೋಗಿ ಶಬಾಷ್ ಅಂದ್ಕೊಂಡ, ಆಹಾ, ಅಷ್ಟೇ ನಂಗೆ ಬೇಕಾಗಿದ್ದು. ಅದು ನಾರದನ ವಿಶೇಷತೆ. ಅಂತಹ ಶಕ್ತಿ ತನಗೆ ಬರುವುದಕ್ಕೆ ಕಾರಣ ಭಗವದ್ಭಕ್ತಿಯೇ ಎಂದು ನಾರದ ಅನೇಕ ಸಂದರ್ಭಗಳಲ್ಲಿ ತಾನೇ ಹೇಳಿದ್ದಾನೆ. ಪ್ರಹ್ಲಾದಾಯ ಮಹೋಪದೇಶ, ಪ್ರಹ್ಲಾದಾಯ ಮಹೋಪದೇಶ ಮದಿಶತ್ ಯೋ ಮಾತೃ ಗರ್ಭಸ್ಥಿತೌ. ಪ್ರಹ್ಲಾದಾಯ ಮಹೋಪದೇಶ ಮದಿಶತ್ ಯೋ ಮಾತೃಗರ್ಭಸ್ಥಿತೌ.
ಯೋ ರಾಮಾಯಣ ಯೋ ರಾಮಾಯಣ ಮಾಜಗಾದ ಕವಯೇ ವಾಲ್ಮೀಕಯೇ ಮಂಜುಲಂ ಮಂಜುಲಂ ಶ್ರೀಮದ್ಭಾಗವತಂ ದಿದೇಶ ಮುನಯೇ ವ್ಯಾಸಾಯ ಯೋ ಭಾಸ್ವರಂ ಶ್ರೀಮದ್ಭಾಗವತಂ ದಿದೇಶ ಮುನಯೇ ವ್ಯಾಸಾಯ ಯೋ ಭಾಸ್ವರಂ ತಂ ದೇವಾಸುರಮೌನಿ ವಂದಿತ ಪದಂ ತಂ ದೇವಾಸುರಮೌನಿ ವಂದಿತ ಪದಂ ಶ್ರೀ ನಾರದಾಖ್ಯಂ ಭಜೆ ಶ್ರೀ ನಾರದಾಖ್ಯಂ ಭಜೆ. ತಾಯಿ ಗರ್ಭದಲ್ಲಿ ಇರುವಾಗಲೇ ಪ್ರಹ್ಲಾದನಿಗೆ ಮಹೋಪದೇಶ ಮಾಡಿದ. ವಾಲ್ಮೀಕಿ ಮಹಾಮುನಿಗೆ ಸುಂದರವಾದ ರಾಮಾಯಣವನ್ನು ಉಪದೇಶ ಮಾಡಿದ. ವ್ಯಾಸಮುನಿಗೆ ದೇದೀಪ್ಯಮಾನವಾದ ಭಾಗವತವನ್ನು ಉಪದೇಶ ಮಾಡಿದ. ಅವನನ್ನು ದೇವತೆಗಳು, ರಾಕ್ಷಸರು, ಮುನಿಗಳು ಎಲ್ಲರೂ ಗೌರವಿಸಿದರು. ಅಂತಹ ನಾರದನನ್ನು ಭಜಿಸ್ತೇನೆ. ಭಾಗವತವನ್ನು ವ್ಯಾಸನಿಗೆ ಬೋಧಿಸಿದ, ನಾರದ ಪುರಾಣವನ್ನು ವ್ಯಾಸನಿಗೆ ಬೋಧಿಸಿದ, ನಾರದ ಭಕ್ತಿ ಸೂತ್ರವನ್ನು ರಚನೆ ಮಾಡಿದ, ನಾರದ ಸ್ಮೃತಿಯನ್ನು ರಚನೆ ಮಾಡಿದ. ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ.
ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ.
ಸರ್ವಲೋಕಹಿತಕರಾಯ ನಾರದಾಯ ಮಂಗಳಂ ಹಿತಕರಾಯ ಮಂಗಳಂ ಜ್ಞಾನನಾರ ನೀರದಾಯ ನಾರದಾಯ ಮಂಗಳಂ ಜ್ಞಾನನಾರದಾಯ
ಸರ್ವಲೋಕಹಿತಕರಾಯ ನಾರದಾಯ ಮಂಗಳಂ. ಜ್ಞಾನಸಾರ ನೀರದಾಯ ನಾರದಾಯ ಮಂಗಳಂ.
ಮಂಗಳಂ ಸರಸಮೂಹ ವಂದಿತಾಯ ನಾರದಾಯ ಮಂಗಳಂ ಸರಸಮೂಹ ವಂದಿತಾಯ
ಸರಸಮೂಹ ವಂದಿತಾಯ ನಾರದಾಯ ಮಂಗಳಂ.
ಸುರಮುನೀಶ ಸೇವಿತಾಯ ನಾರದಾಯ ಮಂಗಳಂ ಸೇವಿತಾಯ ಮಂಗಳಂ.
ಸುರಮುನೀಶ ಸೇವಿತಾಯ ನಾರದಾಯ ಮಂಗಳಂ. ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ. ನಾರದಾಯ ಮಂಗಳಂ ಜ್ಞಾನದಾಯ ಮಂಗಳಂ.
ಬ್ರಹ್ಮ ಮಾನಸಾತ್ಮಜಾಯ ನಾರದಾಯ ಮಂಗಳಂ. ಬ್ರಹ್ಮ ಮಾನಸಾತ್ಮಜ
ಬ್ರಹ್ಮಮಾನಸಾತ್ಮಜಾಯ ನಾರದಾಯ ಮಂಗಳಂ.
ಮಂಗಳಂ. ಗಾನಲೋಲ ಮಾನಸಾಯ ನಾರದಾಯ ಮಂಗಳಂ.
ಜ್ಞಾನಲೋಲಮಾನಸಾಯ ನಾರದಾಯ ಮಂಗಳಂ.
ಮಾನಸಾಯ ವಾಕ್ಸತಿ ಕೃಪಾಂಚಿತಾಯ ನಾರದಾಯ ಮಂಗಳಂ. ವಾಕ್ಸತಿ ಕೃಪಾಂಚಿತಾಯ ನಾರದಾಯ ಮಂಗಳಂ.
ವಾಕ್ಸತಿ ಕೃಪಾಂಚಿತಾಯ ನಾರದಾಯ ಮಂಗಳಂ.
ವಲ್ಲಕಿ ಲಸತ್ಕರಾಯ ನಾರದಾಯ ಮಂಗಳಂ. ವಲ್ಲಕಿ ಲಸತ್ಕರಾಯ ಮಂಗಳಂ.
ವಲ್ಲಕೀಲ ಸತ್ಕರಾಯ ನಾರದಾಯ ಮಂಗಳಂ.
ನಾರದಾಯ ಮಂಗಳಂ. ಜ್ಞಾನದಾಯ ಮಂಗಳಂ. ನಾರದಾಯ ಮಂಗಳಂ. ಜ್ಞಾನದಾಯ ಮಂಗಳಂ. ರಾಮಕಾವ್ಯ ಬೋಧಕಾಯ ನಾರದಾಯ ಮಂಗಳಂ. ರಾಮಕಾವ್ಯ ಬೋಧಕಾಯ ನಾರದಾಯ ಮಂಗಳ.
ರಾಮಕಾವ್ಯ ಬೋಧಕಾಯ ನಾರದಾಯ ಮಂಗಳಂ.
ಕೃಷ್ಣ ತತ್ವ ಪಂಡಿತಾಯ ನಾರದಾಯ ಮಂಗಳಂ. ಕೃಷ್ಣ ತತ್ವ ಪಂಡಿತಾಯ
ಕೃಷ್ಣ ತತ್ವ ಪಂಡಿತಾಯ ನಾರದಾಯ ಮಂಗಳಂ.
ದೇಶಿಕಾದಿ ದೇಶಿಕಾಯ ನಾರದಾಯ ಮಂಗಳಂ.
ದೇಶಿಕಾದಿದೇಶಿಕಾಯ ನಾರದಾಯ ಮಂಗಳಂ.
sachidananda ರೂಪ ನಾರದಾಯ ಮಂಗಳಂ. sachidananda ರೂಪ
ಸಚ್ಚಿದಾನಂದರೂಪ ನಾರದಾಯ ಮಂಗಳಂ.
ನಾರದಾಯ ಮಂಗಳಂ. ಮಂಗಳಂ.
ನಾರದಾಯ ಮಂಗಳಂ. ಜ್ಞಾನದಾಯ ಮಂಗಳಂ. ನಾರದಾಯ ಮಂಗಳಂ. ಜ್ಞಾನದಾಯ ಮಂಗಳಂ.
ಈ ನಾರದ ಚರಿತ್ರೆಯನ್ನು ಕೇಳಿದವರಿಗೆ ಸಕಲ ವಿಧವಾದ ದಾಸ್ಯ ಬಾಧೆಗಳು ನಿವಾರಣೆಯಾಗ್ತವೆ. ದೃಢವಾದ ಚಂಚಲವಿಲ್ಲದ ಭಕ್ತಿ ಸಿದ್ಧಿಸುತ್ತದೆ. ಗಾನಯೋಗವೂ ಲಭಿಸುತ್ತದೆ. ಜ್ಞಾನಪ್ರಾಪ್ತಿ ಉಂಟಾಗುತ್ತದೆ. ಪರಾಶರ ಮಹರ್ಷಿ, ಪರಾಶರ ಸಂಹಿತೆ ಬಹಳ ದೊಡ್ಡದು, ಪರಮರಹಸ್ಯವಾದಂಥದ್ದು. ಎಲ್ಲರೂ ಪರಾಶರ ಸಂಹಿತೆಯನ್ನು ಬೋಧನೆ ಮಾಡೋದಿಲ್ಲ. ಅಂತ ಪರಾಶರರು ಆತ್ಮತತ್ವವನ್ನು ಬೋಧಿಸಿದ ವೇದಾಂತ ಗುರುಪರಂಪರಾ ಸ್ತುತಿಯಲ್ಲಿ ಹೇಳುವಾಗೆ, ನಾರಾಯಣಂ ಪದ್ಮಭುವಂ ನಾರಾಯಣಂ ಪದ್ಮಭುವಂ ವಸಿಷ್ಠಂ ಶಕ್ತಿಂಚ ತತ್ಪುತ್ರ ಪರಾಶರಂಚ.
ಅಂತ ಪರಾಶರ ಮಹರ್ಷಿಯನ್ನು ಸ್ತುತಿ ಮಾಡಿದೆ. ಪರಾಶರ ಅಂದರೆ ಪರಾಶನಾದ, ಅರ್ಥಾತ್ ಜೀವನದ ಮೇಲೆ ಆಸೆ ಬಿಟ್ಟವನನ್ನು ಕಾರ್ಯತತ್ಪರನನ್ನಾಗಿ ಮಾಡುವವನು ಎಂತರ್ಥ. ಪರಾಶಂ ರಾತೀತಿ ಪರಾಶರಃ, ಪರಾಶಂ ರಾತೀತಿ ಪರಾಶಃ, ಪರಾಶರಃ ಎಂದು ಉತ್ಪತ್ತಿ ಇದೆ. ವಸಿಷ್ಠ ಮಹರ್ಷಿಯು ನಾರದನ ತಂಗಿಯಾದ ಅರುಂಧತಿಯನ್ನು ಬ್ರಹ್ಮನ ಆಜ್ಞೆ ಮೇಲೆಗೆ ಮದುವೆ ಮಾಡಿಕೊಂಡ. ನಾರದನ ತಂಗಿ ಅಂದರೆ ಬ್ರಹ್ಮ ಮಾನಸ ಪುತ್ರಿ ಅವಳು. ಅರುಂಧತಿ ಗರ್ಭದಿಂದ ಶಕ್ತಿ ಎಂಬ ಮಹಾತ್ಮನು ಜನಿಸ್ತಾನೆ. ಶಕ್ತಿ ಮಹರ್ಷಿಯು ಅದೃಶ್ಯಂತಿ ಎಂಬವಳನ್ನು ಮದುವೆ ಮಾಡಿಕೊಂಡು ಅದೃಶ್ಯಂತಿ ಗರ್ಭವತಿಯಾಗಿರುವಾಗ ಕಲ್ಮಷಪಾದನೆಂಬ ರಾಕ್ಷಸನು ಕ್ರೂರ ಬುದ್ಧಿಯಿಂದ ಶಕ್ತಿ ಮಹರ್ಷಿಯನ್ನು ಸಂಹರಿಸ್ತಾನೆ. ವಸಿಷ್ಠ ಮಹರ್ಷಿಯು ತನ್ನ ಪುತ್ರನ ಮರಣದಿಂದ ಬಹಳ ದುಃಖಿತನಾಗ್ತಾನೆ. ಮನೆಗೆ ಬಂದು ತನ್ನ ಸೊಸೆ ಗರ್ಭವತಿಯಾಗಿರುವುದನ್ನು ತಿಳ್ಕೊಂಡು ಮೊಮ್ಮಗನಲ್ಲೇ ಮಗನನ್ನು ಕಂಡು ಸಂತೋಷ ಪಡ್ತಾನೆ. ನಾನು ಸಂತೋಷ ಪಡ್ತೀನಿ ಅಂದ್ಕೊಂಡು ಅಂತ ಅನ್ಕೋತಾನೆ. ಹೀಗೆ ಪರಾಶರನು ಗರ್ಭದಲ್ಲಿರುವಾಗಲೇ ಪುತ್ರ ವಿಯೋಗದಿಂದ ದುಃಖಿಸ್ತಾ ಇದ್ದ ತನ್ನ ತಾತನಾದ ವಸಿಷ್ಠ ಮಹರ್ಷಿಯ ದುಃಖವನ್ನು ಹೋಗಲಾಡಿಸಿದ ಅಂತ ಹೇಳ್ತಾರೆ. ಆದ್ದರಿಂದಲೇ ಅವನು ಕಾರಣ ಜನ್ಮನು, ಅವತಾರ ಪುರುಷನು ಅನಿಸ್ಕೊಂಡ.